ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಬೀದಿ ನಾಯಿಗಳ ಹಾವಳಿಗೆ ಕಡಿವಾಣ ಹಾಕೋದಕ್ಕೆ ಪ್ಲಾನ್. ಬೀದಿ ನಾಯಿಗಳ ಕಾಟ ನಿಯಂತ್ರಿಸುವುದಕ್ಕೆ BBMP ಮುಂದಾಗ್ತಾ ಇದೆ. ಶ್ವಾನಗಳ ಕಾಟ ಹೆಚ್ಚಳಕ್ಕೆ ಕಾರಣ ತಿಳಿಯೋದಕ್ಕೆ ಈಗ ಪಾಲಿಕೆ ಸಜ್ಜಾಗಿದೆ, ಒಂದು ಪ್ಲಾನ್ ರೆಡಿ ಮಾಡಿದೆ. ಇದಕ್ಕಾಗಿ ಒಂದು ಪ್ರತ್ಯೇಕ ತಂಡವನ್ನ ರಚಿಸೋದಕ್ಕೆ BBMP ಮುಂದಾಗಿದೆ. ನಾಯಿಗಳ ಕಾಟ ಹೆಚ್ಚಳಕ್ಕೆ ಕಾರಣ ತಿಳಿಯೋದಕ್ಕೆ ಈಗ ಪಾಲಿಕೆ ಸಜ್ಜಾಗಿರೋದು. ಒಂದು ಪ್ರತ್ಯೇಕ ಟೀಮನ್ನು ಮಾಡಿ ಯಾವ ಕಾರಣಕ್ಕೆ ಇದಾಗ್ತಿದೆ ಅಂತ, ಘಟನೆಗಳಾಗ್ತಿದೆ ಅಂತ, ಬೀದಿ ನಾಯಿಗಳ ಸಂತತಿ ಹೆಚ್ಚಳಕ್ಕೆ ಕಾರಣ ಪತ್ತೆಗೆ ನಿರ್ಧಾರ. ಸೊ ಬೀದಿ ನಾಯಿಗಳಿಂದ ಆಗ್ತಿರುವಂಥ ಸಮಸ್ಯೆ ಬಗ್ಗೆ ಟೀಮ್ ರಿಪೋರ್ಟನ್ನು ಕೊಡಬೇಕು ಅಂತ ಈಗ ಒಂದು ಪ್ರತ್ಯೇಕ ಟೀಮನ್ನು ರಚಿಸಲಾಗ್ತಾ ಇದೆ. ಪ್ರಾಣಿಪ್ರಿಯರು ಪಶುಪಾಲನಾ ವಿಭಾಗದ ಮೂಲಕ ತಂಡವನ್ನು ರಚನೆ ಮಾಡ್ತಾ ಇರೋದು. ಸೊ ಬೀದಿ ನಾಯಿಗಳ ಸಂತತಿ ಹೆಚ್ಚಳಕ್ಕೆ ಹೇಗೆ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋದ್ರ ಬಗ್ಗೆ, Street Dogs ಕಾಟದ ಬಗ್ಗೆ ಸಂಪೂರ್ಣ ಮಾಹಿತಿ ಸಂಗ್ರಹ, ಹಾಗೆ ರೇಬಿಸ್ ಲಸಿಕೆ, ಶಸ್ತ್ರಚಿಕಿತ್ಸೆ, ನಾಯಿಗಳ ಕಾಟದ ಬಗ್ಗೆ ಮಾಹಿತಿ, ಬೀದಿ ನಾಯಿಗಳ ಬಗ್ಗೆ ವರದಿ ನೀಡಲಿರುವಂಥ ಪ್ರತ್ಯೇಕ ತಂಡ. BBMPಯ ಪ್ರತಿ ವಲಯದಲ್ಲಿ ಆಯಾ ಪಶುಪಾಲನಾ ವಿಭಾಗ, ಸ್ಥಳೀಯ ಪ್ರಾಣಿ ರಕ್ಷಣಾ NGOಗಳನ್ನು ಕೂಡ ಬಳಸ್ಕೊಳ್ಳೋಕೆ ಈಗ ಪ್ಲಾನ್ ಮಾಡಲಾಗಿದೆ. ಸೊ ಬೆಂಗಳೂರಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚು, ಹಾಗಾಗಿ ಅದರ ಬಗ್ಗೆ ಸಾಕಷ್ಟು ಕಂಪ್ಲೇಂಟ್ ಕೂಡ ಬರ್ತಾ ಇದೆ. ಶಾಂತಮೂರ್ತಿ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಾಂತಮೂರ್ತಿ, ಈಗ ಬೆಂಗಳೂರು ಸೇರಿದ ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಸಮಸ್ಯೆ ಇದೆ. ಆದರೆ ಬೆಂಗಳೂರಲ್ಲಿ ಜನಸಂಖ್ಯೆ ಕೂಡ ಹೆಚ್ಚಾಗಿದೆ, ಇಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಕೂಡ ಹೆಚ್ಚು. ಸೊ ಇದನ್ನ ಕಂಟ್ರೋಲ್ ಮಾಡೋಕೆ ಏನು ಪ್ಲಾನ್ ಮಾಡಲಾಗ್ತಿದೆ? ಒಂದು ಟೀಮನ್ನು ರಚನೆ ಮಾಡ್ತಾರೆ ಅಂತಂದ್ರೆ ಆ ಟೀಮಲ್ಲಿ ಎಷ್ಟು ಸದಸ್ಯರಿರ್ತಾರೆ, ಯಾರ್ಯಾರು ಇರ್ತಾರೆ, ಏನು ಪ್ಲಾನ್ ಇದೆ ಅಂತ BBMPದು?
ಎಸ್ ಅವಿನಾಶ್, ಈಗಾಗಲೇ ಏನು ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಬೀದಿ ನಾಯಿಗಳಿಂದ ಸಾಕಷ್ಟು ಸಮಸ್ಯೆಗಳು ಆಗ್ತಿತ್ತು. ಈ ಬಗ್ಗೆ TV9 ಕೂಡ ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿತ್ತು. ಬೋಬೋ ಅಭಿಯಾನ ಅನ್ನೋ ಒಂದು ಅಭಿಯಾನವನ್ನು ಮಾಡೋ ಮೂಲಕ ರಾಜಧಾನಿಯಲ್ಲಿ ಆಗ್ತಿರುವಂಥ ಬೀದಿ ನಾಯಿಗಳ ಸಮಸ್ಯೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಈಗ BBMP ಒಂದು ಆ ಟೀಮನ್ನು ರಚನೆ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಪ್ರಮುಖವಾಗಿ ಈ ಒಂದು ಟೀಮ್ನಲ್ಲಿ ಸುಮಾರು 5 ಜನ ಆ ಒಂದು ಮೆಂಬರ್ಗಳು ಇರ್ತಾರೆ. ಅಂದರೆ ಪ್ರಮುಖವಾಗಿ BBMPಯ ಪಶುಪಾಲನಾ ವಿಭಾಗ ಏನಿದೆ ಅಲ್ಲಿಯ ಸದಸ್ಯರು, ಜೊತೆಗೆ NGOಗಳು, ಪ್ರಾಣಿದಯಾ ಸಂಘಗಳ NGOಗಳೇನಿರುತ್ತೆ ಅಲ್ಲಿಯ ಸದಸ್ಯರು ಕೂಡ ಈ ಒಂದು ಟೀಮ್ನಲ್ಲಿ ಇರ್ತಾರೆ. ಇವರು ಎಲ್ಲೆಲ್ಲಿ ಬೀದಿ ನಾಯಿಗಳ ಕಾಟ ಇದೆ, ಎಲ್ಲಿಂದ ದೂರುಗಳು ಬಂದಿದೆ, ಆ ಒಂದು ಏರಿಯಾದಲ್ಲಿ ಯಾಕೆ ಬೀದಿ ನಾಯಿಗಳ ಕಾಟ ಹೆಚ್ಚಾಯಿತು, ಜೊತೆಗೆ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗೋಕ್ಕೆ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚೋಕ್ಕೆ ಮುಂದಾಗ್ತಾ ಇದ್ದಾರೆ. ಜೊತೆಗೆ ಈ ಒಂದು ಟೀಮ್ ಮೂಲಕ ಆ ಬೀದಿ ನಾಯಿಗಳನ್ನ ಮಾನಿಟರ್ ಮಾಡೋದಕ್ಕೂ ಕೂಡ ಪಾಲಿಕೆ ಈಗ ಸಜ್ಜಾಗಿರುವಂಥದ್ದು. ಅಂದ್ರೆ ಎಲ್ಲೆಲ್ಲಿ ಬೀದಿ ನಾಯಿಗಳ ಕಾಟ ಇದೆ, ಆ ಒಂದು ಏರಿಯಾದಲ್ಲಿ ಯಾಕೆ ನಾಯಿಗಳು ಹೆಚ್ಚಾಯ್ತಾ ಇದೆ ಮತ್ತೆ ಕಾಟ ಕೊಡೋದಕ್ಕೆ ಕಾರಣಗಳೇನು ಅನ್ನೋದನ್ನ ಆ ಪತ್ತೆ ಹಚ್ಚೋದಕ್ಕೆ ಆ ಒಂದು ತಂಡ ರೆಡಿ ಆಗ್ತಾ ಇದೆ. ಆ ಒಂದು ತಂಡ ಆ ಒಂದು ವರದಿಯನ್ನು ಸಿದ್ಧಪಡಿಸಿ ಅದನ್ನು BBMPಯ ಮುಂದೆ ಇಡುತ್ತೆ. ಅದಾದ ಬಳಿಕ ಯಾವ ರೀತಿಯಲ್ಲಿ ಬೀದಿ ನಾಯಿಗಳನ್ನ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ನಿಯಮಗಳನ್ನ ಜಾರಿಗೆ ತರೋದಕ್ಕೆ, ಜೊತೆಗೆ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ BBMP ಈಗ ಚಿಂತನೆಯನ್ನು ನಡೆಸ್ತಾ ಇದೆ. ಒಟ್ಟಾರೆ ಏನು ಇತ್ತೀಚೆಗಷ್ಟೇ ಬೀದಿ ನಾಯಿಗಳಿಗೆ ಊಟವನ್ನು ಹಾಕೋದಕ್ಕೆ ಕೋಟ್ಯಾಂತರ ರೂಪಾಯಿಯಲ್ಲಿ ಟೆಂಡರ್ ಅನ್ನು ಕರೆದು BBMP ಜನರ ಕೆಂಗಣ್ಣಿಗೆ ಗುರಿಯಾಗಿತ್ತು.
okay,
ಈಗ ಸಾಲು ಸಾಲು ಬೀದಿ ನಾಯಿ ಕಾಟದ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಈ ಒಂದು ಕ್ರಮಕ್ಕೆ BBMP ಚಿಂತನೆಯನ್ನು ನಡೆಸಿರುವಂತದ್ದು. ಅವಿನಾಶ್.
ಧನ್ಯವಾದ ಶಾಂತಮೂರ್ತಿ.